ಅವ್ರು ಹೇಳಿದಾರೆ, ಜೋಕರ್ ನಾನಲ್ಲ, ಸಂದರ್ಭನ ಸರ್ ನಿಮ್ ಪಕ್ಷಗಳಿಗೆ ಹೋಗುವಂತ ಅವರು ಜೋಕರ್ ಅಂತ ಹೇಳಿದಾರೆ ಸರ್.
ಇವತ್ತು ದೇಶದಲ್ಲಿ ಯಾವ್ಯಾವ ಪಕ್ಷಗಳು ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೋಗಿದ್ದಾರೆ? ಈ ಉದಾಹರಣೆ ಇವರೇ ಎಲ್ಲಿ ಹೋದರು, ಬಂದಿದ್ದೆಲ್ಲಿಂದ, ಹೋಗಿದ್ದೆಲ್ಲಿಗೆ? ಅದರಿಂದ ಮೊದಲು ಈ ದೇಶದಲ್ಲಿ ಜೋಕರ್ ಸಂಸ್ಥೆ ಪ್ರಾರಂಭ ಮಾಡಿರೋದೇ ಕಾಂಗ್ರೆಸ್ನಿಂದ. ಅದರಿಂದ ಅದ್ರ ಬಗ್ಗೆ ಅವ್ರಿಗೆ ನಾನು ಉತ್ತರ ಕೊಡಬೇಕಾಗಿದೆ.
ಸರ್, ಇನ್ನೊಂದು ಪದ ಬಳಸಿದ್ರಿ, ಅಂದ್ರೆ ಅವರಿಂದ ನಾನು ಸಿಎಂ ಆಗಿರಲಿಲ್ಲ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದು ಆಣೆ ಪ್ರಮಾಣ ಮಾಡ್ಲಿ ಅಂತ ಏನ್ ಹೇಳಿದ್ರು.
ಓ, ಆಣೆ ಮಾಡಕ್ಕೆ ತಯಾರಾಗಿ ಏನು ಅವ್ರು ನೋಡಿ ಬಂದ್ರೆ ಎಮ್ ಎಲ್ ಎಗಳು ನಾನು ಮುಖ್ಯಮಂತ್ರಿ ಮಾಡಿದ್ದೆ. ನಾನು ಅವ್ರ ಮಂತ್ರಿ ಮಾಡಬೇಕಾದ್ರೆ ಏನು ನಾನು ಶ್ರಮ ಹಾಕಿದ್ದೀನಿ. ಮೂರು ಗಂಟೆವರೆಗೂ ನಿದ್ದೆ ಮಾಡಕ್ಕೆ ಬಿಡಲಿಲ್ಲ. ಮಂತ್ರಿ ಆಗೋವರೆಗೆ ಇವ್ರನ್ನ ಮಂತ್ರಿ ಮಾಡೋದಕ್ಕೆ ಐವತ್ತು ಜನ ಎಮ್ ಎಲ್ ಎಗಳನ್ನ ಸೇರಿಸಿದ್ನಲ್ಲ, ಇವ್ರು ನೋಡಿ ಬಂದ್ರ ಐವತ್ತು ಜನ ಎಮ್ ಎಲ್ ಎಗಳು ಸೇರಿಸಿ ಅವತ್ತಿನ ಸರ್ಕಾರದ ವಿರುದ್ಧ ಈ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಮಾಡಲಿಲ್ಲ ಅಂತೇಳಿ ಯಾವ್ಯಾವ ರೀತಿಯಲ್ಲಿ ನಾನು ಶ್ರಮ ಪಟ್ಟಿದ್ದೇನೆ. ಸ್ವಲ್ಪ ಮರ್ಯಾದೆ ಬೇಡ.
ಸರ್, ವೈಯಕ್ತಿಕ ಸಮಸ್ಯೆಗಳಿಂದ ನಿದ್ದೆ ಮಾಡ್ತಿರ್ಲಿಲ್ಲ, ಚಟಗಳ ಬಗ್ಗೆ ಆತ್ಮಸಾಕ್ಷಿ ಕೇಳ್ಕೊಳ್ಳಿ ಅಂತ.
ಯಾರು ಅವರಿಗಿರೋ ಚಟ ನನಗಿಲ್ಲ. ಮಂಡ್ಯದಲ್ಲಿ ಕೇಳಿದ್ರೆ ಹೇಳ್ತಾರೆ ಅವ್ರ ಚಟ ಹೆಂಗಿತ್ತು ಅಂತೇಳಿ. ಚಟದ ಬಗ್ಗೆ ಚರ್ಚೆ ಮಾಡೋದು ಬಗ್ಗೆ ಅವೆಲ್ಲ ಕೀಳುಮಟ್ಟದ ಅಭಿವೃದ್ಧಿ. ಯಾರ್ಯಾರ ಕುಟುಂಬಗಳು ಹಾಳು ಮಾಡೋರು ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಇಲ್ಲ, ನಾನು ಹೇಳ್ಬೇಕಾ? ಆ ಮಟ್ಟಕ್ಕೆ ನನಗೆ ಬೇಕಾಗಿದೆ. ಅದನ್ನ ಬಿಟ್ಟು ರಾಜಕೀಯ ಮಾಡೋಕ್ಕಿಲ್ಲ.
ವೈಯಕ್ತಿಕ ಸಮಸ್ಯೆ ಇತ್ತು, ಅದಕ್ಕೆ ನಿದ್ದೆ ಮಾಡ್ತಿರ್ಲಿಲ್ಲ.
ಯಾವ ವೈಯಕ್ತಿಕ
Mendu news network, ಸತ್ಯದ ಕನ್ನಡಿ.